Hi hello welcome back to Tamanna Nadaf YouTube channel.
ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ರೊಕ್ಕ ತಗೋ.
ರೊಕ್ಕ ತಗೊಳ್ಳಬೇಕ್ರಿ, ಇಲ್ಲಾಂದ್ರ ಆ
ಏನಾತ
ಟಕ್ಕಂತ ಮೊಣಕೈ
ಬಡಿಸ್ಕೊಂಡಿ ಸಾಕೈದು ರೂಪಾಯಿ
ಸಾಕು ಬರ್ರಿಪ್ಪ. ಇದ್ರಾಗ ಮತ್ತೆ ಏಳ್ನೂರು ರೂಪಾಯಿ ಉಳಿಸ್ಕೊಂಬರ್ತೀನಿ.
ಅಲ್ಲ ನೋಡು, ಮತ್ತೆ ವಾರಾಂತರ ಸಂತೆ ಆಗ್ಬೇಕು.
ಈಗಲ್ಲ ನಾ ಮಾಡಕತ್ತೀನಿ ಮುನ್ನೂರು ರೂಪಾಯಿ ಸಂತಿ, ನಾ ವಾರಂತ ವಾರ ಮಾಡ್ತೀನಿ.
ಹಾಂ ಬಿಡ, ಅಷ್ಟಕ್ಕೂ ನೀ ಸಂತೆ ಭಾಳ ಚಲೋ ಮಾಡ್ತೀಯ. ಸುಮ್ಮನೆ ಏನು ತೊಗೊಂತಾಳ್ರಿಪ್ಪ ಅಂತ ಹೇಳಿದ್ರೆ ಬುಟ್ಟಿ ಬುಟ್ಟಿ ಗಟ್ಲೆ ನೀ ಫ್ರೆಶ್ ಏನು ತೊಗೊಳಂಗನೇ ಇಲ್ಲ.
ಫ್ರೆಶ್ ಇರ್ತಾವ ಅವ, ತೊಗೊಂಬಂದು ತೊಳೆದು ಕ್ಲೀನಾಗಿ ಫ್ರಿಜ್ನಾಗ ಇಟ್ರೆ ಫ್ರೆಶ್ ಆಕಾವ ಅವು.
ನಾನು ಗುರುವಾರ ಸಂತೆಗೆ ಹೋಗಿ ಬಂದು ಭಾಳ ದಿನ ಆಗೈತೆ, ಮತ್ತೆ ಇವತ್ತು ಬರತ್ತೀನಿ.
ಭಾಳ ದಿನ ಇಲ್ಲ, ಭಾಳ ದಿನ ಅಲ್ರಿ, ಹೋದವಾರ ಅಷ್ಟ ಬಂದಿಲ್ಲ ನೀವು.
ಹಾಂ ಮತ್ತೆ ಏ ಯಾಕೆ ಹಚ್ಚೋರು ಬಂದಿಲ್ಲ ನಾನು?
ಹ್ಞೂ ಹ್ಞೂ
ಹೌದಾ?
ಹೌದು, ಅಚ್ಚವ್ರ ನಾನು ತ ಸಾನೆ ಹೋಗಿದ್ವಲ್ಲ
ಹ್ಞೂ ಬರ ಹೋಗೋಣ ಈಗ. ಫಸ್ಟ್ ಗುರುವಾರ ಸಂತಿ ಅಲ್ಲಾಕೈತ್ರಿ ಮೇನ್ ರೋಡ್ ಒಳಗೆ.
ಸಣ್ಣ.
ಬಟ್ ಈಗ ಏನಾಗೈತ್ರಿಪ್ಪ ಅಂತ ಹೇಳಿದ್ರೆ, ನಮ್ಮ ಇದು ಐತಲ್ರಿ college, Chetana M B A college ಐತಲ್ರಿ, ಅದ್ರ ಮುಂದೆ ಈಗ ಎಲ್ಲರೂ ಅಂಗಡಿ ಹಚ್ಚಾರಂತೆ. ನಮಗೂ ತಮ್ಮನ್ನ ಹೇಳಿದ್ರು ಇದು ಮಾತೆ.
ಹಾಂ
ಹ್ಞೂ ನೋಡಮ್ಮ, ತಮ್ಮನ್ನ ಹೇಳಿದ ಮಾತು ಎಷ್ಟು ಕರಿ ಎಷ್ಟು ಸುಳ್ಳು ಅಂತ ಗೊತ್ತಾಕೈತಿ. ನಿಜ ಇರ್ಬೋದು ತಮ್ಮನ ಮಾತು.
ಬರ್ತೀವಿ ತಮ್ಮಣ್ಣ, ಬಲ್ಲೆ.
ಯಾಕೆ ಬರ್ಬೇಕಿಲ್ಲ? ಎಲ್ಲ ಮಂದಿಗೆ ಸಂತಿ ಮಾಡಿ ಮಾಡ್ಕೊಂಡು ಮನೆಗೆ ಬರತ್ತಾರೆ. ನಾವೀಗ ಹೊಂಟೇವಿ.
ನಾವೀಗ ಫ್ರೆಶ್ ತರಕೊಂಟೀವಿ.
ಆ ರೋಡ್ ಒಳಗೆ ಕೆಲಸ ಮಾಡತ್ತಾರೇನೆ ನೋಡಿ, ಅಂಗಡಿ ಎಲ್ಲ ಇಲ್ಲಿ ಬಂದವು.
ಹ್ಞೂ ನಮಗೂ ಚಲೋ ಆತು ಬಿಡ, ಇಲ್ಲೇ ತಗೊಂಡು ಹೋಗಾಕ.
ಹ್ಞೂ ಹ್ಞೂ ಹೌದು ಮತ್ತೆ.
ಇಲ್ಲಂದು ದಿಬ್ಬ ಹತ್ತಬೇಕಾಗಿತ್ತು, ಆದ್ರೆ ದಿಬ್ಬದ ಮೇಲೆ ಹಚ್ಚಾರಿ, ಇಲ್ಲೇನು ಭಾಳ ಮಂದಿ ಹಚ್ಚಿಲ್ಲ.
ಹ್ಞೂ ಸಂಜೆ ಮುಂದಂತೂ ಮಂದಿ ಭಾಳ ಬರ್ತಾರೆ. ಹೆಂಗ ಟಮಾಟೆ
ಇಪ್ಪತ್ತು
ಚಲೋದಲ್ಲ? ನೀ ಎಷ್ಟು ತೊಗೊಂತೀವಿ ಡಜನ್?
ಹ್ಞೂ ಒಂದು ಎರಡು ಡಜನ್ ತಗೊಂಡ್ರ ಆತು.
ತಗೋ, ಚಲೋ ಅದಾವ, ದುಂಡಗದಾವ, ಹಸಿರು ಅದಾವು. ಹಾಂ ತೊಗೋಬೇಕಲ್ಲ ಮಸಾಲ.
ಮಸಾಲ ಅದಾವ ಬಿಡು ಮನ್ಯಾಗ, ಅದಾವ್ರ ಮನ್ಯಾಗ.
ಹ್ಞೂ ಸ್ವಲ್ಪ ಅದ ನೋಡವು.
ಸಾಕು. ಹತ್ತು ರೂಪಾಯಿ. ಯಾವ್ದು ಭಾಳ ಐತಿ ಇದ್ರಾಗ?
ಹತ್ತು ರೂಪಾಯಿ ಅಂತ ಇದು ತಗೋ, ದೊಡ್ಡದೈತಿ.
ಇದೆ
ಹ್ಞೂ ನೀನ್ರ ಗದ್ದ ಮಾಡಿದೇನು ಮತ್ತೆ?
ಹೋಗ.
ಫುಲ್ ಹಣ್ಣಾಗ್ಯಾವನ?
ಹಣ್ಣಿಲ್ಲ.
ಕಾಯಿ ಅದಾವ ರೀ, ಹಣ್ಣಿಲ್ಲ ರೀ.
ಹ್ಞೂ
ಹ್ಞೂ ಅದೊಂದು ಹಣ್ಣು ಅದಾವ, ಒಂದೇ ಐತಿ. ಆ್ಯಪಲ್ ಹೆಂಗೆ ರೀ ಕೆ ಜಿ?
ನೂರು ರೂಪಾಯಿ ದೀಡ್ ಕಿಲೋ ಅಣ್ಣ ಅದು.
ಆ್ಯಪಲ್ ತೊಗೊಂತೀಯ? ಇವು ನೋಡಾಕ ಮಾತ್ರ ಭಾರಿ ಅದಾವ್ರಿಪ್ಪ.
ಕವರ್ ಇಲ್ರಿ, ಕವರ್.
ನೋಡ್ಬೇಕ್ರಿ, ಸ್ವೀಟ್ ಅದಾವ ಎಲ್ಲೋ ಗೊತ್ತಿಲ್ಲ. ಹೆಂಗಂತ ಬುಟ್ಟಿ? ಹತ್ತು ರೂಪಾಯಿ ರೀ.
ಹ್ಞೂ ಹ್ಞೂ ಬ್ರಷ್ ತಗೋ ತಡ್ರಿಪ್ಪ, ಅರ್ಬಿ ತಿಕ್ಕದು
ಅರ್ಬಿ ತಗೋ ಬ್ರಷ್ ಇಲ್ಲಿ ಇಲ್ಲಿ
ಅಲ್ಲದ ತಡಿ ತೊಗೊಂಬರ್ತೀನಿ.
ನೋಡಿ ತಗೋರಿ.
ಐವತ್ತು ರೂಪಾಯಿಗೆ ಎರಡು ಡಜನ್ ಮಾಡ್ರಿ.
ನೋಡ್ರಿ ಮೆಣಸಿನ್ಕಾಯಿ ತಮನ್ನಾ ಸ್ಪೆಷಲ್ ಅಲ್ಲ ಇದು.
ಹಾಂ,
ಮೆಣಸಿನ್ಕಾಯಿ ತಮನ್ನಾಗ, ಚಿಪ್ಸ್ ಸಾನ್ಯಾಗ.
ನಿಮಗೇನು ರೀ?
ಹ್ಞೂ
ನಿಮಗೇನು ತಗೊಂತೀರಿ?
ನನಗೇನು ಬೇಡ, ನಿಮಗೇನು ಬೇಕು ತಗೋರಿ ನೀವು. ನನಗೆ ಆಮ್ಯಾಗ ತೊಗೊಂತೇನೆ ನಾನು. ಇದು ಹೆಂಗಂತ ಸ್ನ್ಯಾಕ್ಸ್ ಐವತ್ತು ರೂಪಾಯಿನ ಇದನ್ನು ತೊಗೊಳಂಗಂದ್ರೆ ನೋಡೋಣಂತ.
ಅದು ಹತ್ತು ರೂಪಾಯಿನ. ಹ್ಞೂ,
ಸಾನಿಯಾ ತಮ್ಮನ ಏನಾರ ಬಿಟ್ರೆ ನಾವು ತಿನ್ನೋಣಂತೆ, ಹೌದಲ್ಲ? ಮತ್ತೆ ಫಸ್ಟ್ ಏನ್ರಿಪ್ಪ ಅಂತ ಹೇಳಿದ್ರೆ ಹುಡುಗರು ಹೊಟ್ಟೆ ತುಂಬ ಊಟ ಮಾಡ್ಬೇಕು, ತಿನ್ಬೇಕು. ಆಮ್ಯಾಗ ಏನರ ಉಳಿತ್ರಿಪ್ಪ ಅಂತ ಹೇಳಿದ್ರೆ ನಾವು ಊಟ ಮಾಡೋದು ನೋಡ್ರಿ. ಸ್ವಲ್ಪ ತೊಗೋಬೇಕಲ್ಲ ಶೇಂಗಾ. ಮಾರ್ಕೆಟ್ನಾಗ ನೋಡ್ರಿ ಹೆಂಗೆ ಹೆಂಗೆ ಸಂಜೆ ಆಕೈತಿ, ಹೆಂಗೆ ಹೆಂಗೆ ಗದ್ದಲ ಆಕೈತಿ.
ಎಷ್ಟಪ್ಪ? ಹತ್ತು ರೂಪಾಯಿ.
ಏನು ಹೂ ತೊಗೊಳೋದೆ ಸುಮ್ಮನೆ ಈ ಹುಡುಗ ಕರೆ ಹೇಳ್ತಾನೆ, ಯಾಕೆ ಹೇಳ? ಅವನು ಚಶ್ಮಿಷ, ನಾನು ಚಶ್ಮಿಷೆ
ಅಂದ್ರೆ ಇನ್ನೊಂದು ಎರಡು ಹಾಕು.
ಆಗ್ತಾನವ. ಇವತ್ತೇನ್ರಿಪ್ಪ ಅಂತ ಹೇಳಿದ್ರೆ ನಾವು ಟಮಾಟಿ, ಸೌತೆಕಾಯಿ, ಬದ್ನಿಕಾಯಿ ಎಲ್ಲ ಸಂತೆ ತೊಗೊಂತೀವಿ ರೀ. ಆದ್ರೆ ಉಳ್ಳಾಗಡ್ಡಿ ತೊಗೊಳಂಗಿಲ್ಲ, ಯಾಕಂದ್ರೆ ಉಳ್ಳಾಗಡ್ಡಿ ಭಾಳ ಅದ ಅವನ್ಯಾಗ.
ಬೆಂಡೆಕಾಯಿ ಹೆಂಗ್ರಿ?
ಹೆಂಗಂತ
ಇಪ್ಪತ್ತು ರೂಪಾಯಿ ಪಾವು ಕಿಲೋ ಅಂತ. ಅವು ಹಣಗಾಯಿ ಅವು ಇಪ್ಪತ್ತು ರೂಪಾಯಿ.
ಹೌದು ಅಂತಿ ಹಣಗ ನೀರ್ಗಾಯಿ.
ಹಾಂ, ಇವು ಹದಿನೈದು ರೂಪಾಯಿ ಮಾಡಿ ಬೆಂಡೆಕಾಯಿ. ಪಾವು ಕಿಲೋ ಬೇಕಾ?
ಹ್ಞೂ ಕೊಡು ಕೊಡಪ್ಪ, ತಗೋ, ಮಸ್ತ್ ಅದಾವ ಬೆಂಡೆಕಾಯಿ. ಬೆಂಡೆಕಾಯಿ ತೊಗೊಂಡ್ರೆ ನಾವು ಏನು ಮಾಡಂಗಿಲ್ಲ ರೀ, ಅದ್ರದ್ದು ಫ್ರೈ ಮಾಡೋದು ಬರೀ ನಾವು. ಇವು ತೊಗೋಬೇಕಿಲ್ಲ.
ಹ್ಞೂ, ಚೋಳಿಕಾಯಿ ಅದಾವ್ರಿ, ತಗೊಂಡ್ ತಗೊಂಡೆ ನಾನು.
ಹ್ಞೂ ಚೋಳಿಕಾಯಿ ತಮ್ಮನ್ನ ನೀ ಯಾವಾಗ ಬಂದು?
ಕೊತ್ತಂಬರಿ ನೋಡ್ರಪ್ಪ ಎಷ್ಟು ತುಟ್ಟಾಗೈತಿ. ಮೂವತ್ತು ರೂಪಾಯಿ ಒಂದು ಸೀಡ್ ಅಂತ್ರಿ ಕೊತ್ತಂಬರಿ. ತಗೋಬೇಕಾ ಬೇಡ ಅನ್ನಿಸ್ಬಿಡ್ತೈತಿ. ನೋಡಣ್ರಿ, ಅಲ್ಲಿ ಅಲ್ಲೊಬ್ರು ಹಚ್ಚಾರ, ಕೇಳಿ ಹೋಗೋಣ್ರಿ. ಮಿರ್ಚಿ ತಗೋಬೇಕಂತ ಹೇಳಿದೆ, ಮಿರ್ಚಿ ನೋಡಿದ್ರೆ ಹತ್ತು ರೂಪಾಯಿ ಒಂದು ಅಂತ್ರಿ ಈಗ. ಅವಾಗ ಇಪ್ಪತ್ತು ರೂಪಾಯಿಗೆ ಮೂರು ಹಂಗೆ ಕೊಡ್ತಿದ್ರು. ಸೊಪ್ಪಿನವ್ರು ಇಲ್ಲಿ ಹಚ್ಚಿದ್ರಪ್ಪ, ಅವ್ರೇನು ಹೋದ್ರೇನು ಅದರ ಗೊತ್ತಿಲ್ಲ. ಇಲ್ಲ ಅದಾರ ಇವ್ರ ಹತ್ರ ಕೇಳಿ ಹೋಗೋಣ್ರಿ. ಎಷ್ಟು ತುಟ್ಟಾಗೈತೆ ನೋಡ್ರಿ ಕೊತ್ತಂಬರಿ.
ಇಲ್ಲಿ ಬರ್ರಿ ಸ್ವಲ್ಪ ಆಯ್ತು ನೋಡು.
ಹ್ಞೂ, ಈ ವಾರ ಹೆಂಗಾಗೈತೆ ಅಂತ ಹೇಳಿದ್ರ ಬ್ಯಾಗ್ ತುಂಬ ಸಂತಿ ಮಾಡೋದು ಒಂದ, ಕೊತ್ತಂಬರಿ ಒಂದು ಸೀಡ್ ತಗೊಳ್ಳೋದು ಒಂದ ನೋಡ್ರಿ, ಹಂಗಾಗೈತಿ ಈಗ.
ಹ್ಞೂ ಅಂದ್ರೆ ಕೊತ್ತಂಬರಿ ರೇಟ್ ಹೆಚ್ಚಿಗೆ ಆಗೈತಿ.
ಹೆಚ್ಚಿಗೆ ಆಗೈತ್ರಿ. ಮೂವತ್ತು ರೂಪಾಯಿ ಅಂತ. ಅದಕ್ಕಿನ್ನೂ ಚಲೋದು ಸ್ವಲ್ಪ ಜವಾರಿದ ಫ್ರೆಶ್ ಇದ್ದಿದ್ದು ಮೂವತ್ತೈದು ನಲ್ವತ್ತು ರೂಪಾಯಿ ಅಂತ.
ಹ್ಞೂ
ರೋಡ್ ಎಲ್ಲ ರಿಪೇರಿ ಆತಂದ್ರ ಅಲ್ಲಿ ಹಚ್ಚಕ್ಕೆ ಕೊಡ್ತಾರೆ ಎಲ್ಲಾರ ಒಂದು ಹತ್ರ. ನಮ್ಮ ಸಾನಿಯಾ ಬಂದಿರ್ಬೇಕ್ರಿ.
ಹ್ಞೂ ಹ್ಞೂ
ಇದೇ ವಾರ ನೋಡ್ರಿ ನಾವು ಲೇಟಾಗಿ ಸಂತೆ ಮಾಡ್ಕೊಂಡ್ ಬಂದಿದ್ದಂದ್ರೆ.
ಸಾನ್ಯಾ ಬಂದು ಮತ್ತೆ ಭಾಳ ತಾಗಿರ್ಬೇಕು ಈಗ.
ಆರೂವರೆ ಆತನ ಟೈಮ್.
ಹ್ಞೂ ಟೈಮ್ ಆಗೈತಿ
ಹ್ಞೂ, ನಮ್ಮ ಅಪ್ಪ ಹೊಂಟಾರ,
ನೋಡು.
ರೇಷ್ಮಾ ಅಪ್ಪಾರ ಅಕ್ಕಾರ.
ಅವರು ಅವ್ರು ಬಲಗೈಯಾಗ ಒಂದು ಬ್ಯಾಗ್, ಎಡಗೈಯಾಗ ಬಂದು ಬ್ಯಾಗ್, ಹೆಗಲಿಗೆ ಒಂದು ಬ್ಯಾಗ್.
ಬ್ಯಾಗ ಬ್ಯಾಗ.
ತಮ್ಮ ನನ್ನ ಹಸ್ಬೆಂಡ್ ಜೋಡಿ ಬಂದಾವಲ್ಲ ಆಕೆ.
ಹ್ಞೂ ತಡಿ, ಅಮ್ಮಾರು ಇರ್ತಾರೆ, ಮಾತಾಡ್ಸೋಣ ಅಮ್ಮಾರಿಗೆ.
ಹ್ಞೂ ಹ್ಞೂ ಹಾಂ ಅಪ್ಪ.
ಅಮ್ಮಾರೇ, ಚಾ ಕುಡ್ದಿರಿ?
ಇಲ್ರಿಪ್ಪ, ಹೋಗ್ತೀವಮ್ಮ.
ಇಲ್ಲ.
ಈಗ ನಾವು ಬ್ಯಾಗ್ ತುಂಬ ಸಂತಿ ಮಾಡಿದೆವು ಅನ್ನಿಸ್ತೈತೆ ನೋಡು.
ಹ್ಞೂ
ಬ್ಯಾಗ್ ಹೆಗಲ ಮೇಲೆ ಹೊತ್ತಿರಿಲ್ಲ, ಬ್ಯಾಗ್ ತುಂಬ ಸಂತಿ ಐತಿ, ವಜ್ಜೆ ಐತಿ ಅಂತಂದು ಅನಿಸ್ತತಿ.
ಹ್ಞೂ ಇಲ್ಲ, ವಜ್ಜಿಲ್ಲ, ಬ್ಯಾಗ್ ವಜ್ಜಿಲ್ಲ. ಈಗ ಅಲ್ಲಿ ಪ್ಲಾಸ್ಟಿಕ್ಕಿನ್ನು ಕೈಗೆ ಚುಚ್ತಾವ ಅವು.
ಹೌದು, ಕೈ ಕೈ ಒತ್ತಾವ. ಹಲ್ಲ ಹಲ್ಲ ಪಡಿಂಗೆ ಪಡಿಂಗೆ ಮಾ ಬಂಡೆ ಅಮ್ಮ ಬಂಡೆ.
ಅಮ್ಮ ಗುಡ್ಡ, ಚಲಮ್ಮ ಗುಡ್ಡ.
ಇವು ನಮ್ಮ ಜಯರಾರ ಯಾರು ನೆಗಣಿ ಮಗ ರೀ. ಬಾಪ, ಆ ಕಡೆಗೆ ಹೋಗ್ಬೇಡ, ಸಂತ ಐತಿ ಇವತ್ತು, ನಿನ್ನ ರಸ್ತೆ ಗೊತ್ತಾಂಗಿಲ್ಲ.
ನೋಡ್ರಿ, ಸಂತಿಗೆ ಹೋಗಿ ಬರ್ಬೇಕಂತ ಹೇಳಿದ್ರೆ ಮಿನಿಮಮ್ ಒಂದು ತಾಸು ಬೇಕು. ಸನೆ ಬಂದಿರ್ಬೇಕಲ್ಲ, ಸನೆ ಆಗ ಬಂದಿ
ಬಂದಾಳ್ರಿ. ಈಗ ಒಂದ್ ಹದಿನೈದು ನಿಮಿಷ ಆತ ನೋಡಪ್ಪ.
ಅದೇ
ಅಯ್ಯ ಗುಂಡಾನು ಬಂದಾಳಲ್ಲ.
ಅಲ್ಲಿ ಗುಡ್ಡ ಬಂತಲ್ಲ ಇದು ಹಿರಮ್ ಗುಡ್ಡ, ಹಿರಮ್ ಗುಡ್ಡ ಕವಿಯಮ್ಮ ಗುಡ್ಡು.
ಅವ್ರ ಮಮ್ಮಿ ಸಂತೆಗೆ ಈಗ ಬಂದಾಳ ಇಲ್ಲಿ.
ಹೌದನ?
ಹ್ಞೂ ಹಣ್ಣು ಕಾಕಟ್ಟೆ ಅಮ್ಮ, ಹಣ್ಣು ಹಣ್ಣು ಲೆಕ್ಕ ಹಣ್ಣು ಹಣ್ಣು
ಹ್ಞೂ ಒಂದು ಕೆಲಸ ಚಲೋ ಮಾಡಿ ನೀನು.
ಯಾವ್ದು ಗಲ್ಲೆ ತೊಗೊಂಬಂದಿದ್ದೆ.
ಹ್ಞೂ
ಇದ್ರೊಳಗೆ ನಮ್ಮ ಕಡೆ ಚೀಲ ಇರುತ್ತಲ್ರಿ, ಹಾಕಿ ಹಾಕಿ ಇಡ್ಬೇಕಾ.
ಹ್ಞೂ
ನಾವು ಅಜ್ಮೀರ್ಕ ಅದಕ್ಕೆ ಹೋಗೋ ಮುಂದೆ ತೊಗೊಂಡು ಹೋದ್ವಿ ಅಂದ್ರೆ ಅಲ್ಲಿ ಇರ್ತಾರಲ್ರಿ, ಅವ್ರಿಗೆ ಕೊಡಾಕ್ ಬರ್ತದೆ ಚಿಲ್ಲರೆಲ್ಲ.
ಹೌದು. ಚಿಲ್ಲರ್ ಅಂತ ಹೇಳಿದ್ರೆ
ಐದೈದ್ರ ಗಟ್ಟಿ, ಒಂದೊಂದ್ರ ಗಟ್ಟಿ, ಎರಡರ ಗಟ್ಟಿ ಹಿಂಗೆ ಇರ್ತಾವಲ್ಲ. ಹಾಂ
ಹಂಗಲ್ಲ, ಅಂದ್ರೆ ಅಲ್ಲಿ ಕುಂತಾರಿಗೆ ನಾವು ದಾನ ಮಾಡ್ಬೇಕು.
ಅದ ರೀ.
ಹಾಂ, ಮನೆ ಚಿಲ್ಲರ್ನ ಗುಡ್ಲಿಕ್ಕೆ ನಾವು ಅವ್ರ ಕಡೆ ನೋಡ್ಸ್ಕೊಂಡು ಚಿಲ್ಲರ್ ಕೊಡೋದಲ್ಲ.
ಏ ಅಲ್ಲೋಗ್ರಿ,
ಹಾಂ, ಅಂದ್ರೆ ಸ್ವಲ್ಪ ಕನ್ಫ್ಯೂಸ್ ಆದಂಗೆ ಆಕೈತಿ ಮಾತು.
ಅಲ್ಲಿ ಪಕೀರ್ಗಳು ಅಲ್ಲಿ ಕುಂತಿರ್ತಾರಲ್ಲ, ಅವರಿಗೆ ಹಾಕಾಕ ಒಂದ್ಸರ ಚಿಲ್ಲರ ಇರಲ್ಲ ನಮ್ಮ ಕಡೆಗೆ, ಅದಕ್ಕೆ.
ಹ್ಞೂ ಹಿಂಗೈತಲ್ಲ, ಈಗ ನಾವು ಅಜ್ಮೀರ್ಗೆ ಹೋಗಿ ಬಂದು ಕೊಡ್ಲಿಕ್ಕನ ಮತ್ತೊಂದು ಗಲ್ಲಿ ಇಡ್ಬೇಕು ಹಿಂಗೆ.
ಹಾಂ
ಹಂಗೆ ಪ್ರತಿ ಸಲ ಹೋಗಿ ಬಂದಾಗ ಒಮ್ಮೆ ಗಲ್ಲೆ ಇಡ್ಬೇಕು ನೋಡ.
ಹಾಂ ರೀ.
ಸೊ ಹಿಂಗಾಗಿ ನೋಡ್ರಿ, ಇವತ್ತು ನಾವು ಇದನ್ನು ಗಲ್ಲೆ ತೊಗೊಂಬಂದೇವಿ. ಹಿರಮಯ್ಯ ಮೋಸ್ ಖಾರಿಮಾ ಹ್ಞೂ ಖಾಮ ಗುಡ್ಡು.
ಆಕಿ ಬಾಳೆಹಣ್ಣು ಅಂದ್ರೆ ಭಾಳ ಇಷ್ಟ ಆಕಿಗೆ.
इसे क्या बोलते हैं? बनाना। बनाना बोलते हैं उसे।
ನೈ ನೈ ಮೌಜ್ ಬೋಲ್ತೆ. ಆಬೂ ನಮೆ ಪೈಸೆ
नहीं माँ, हिरम हिरम यहाँ देख माँ, हिरम उसे क्या बोलते हैं बोला हन्नू को?
वहाँ देख नानक देख.
बनाना। नहीं माँ, उसे क्या बोलते हैं? बनाना।
ಆಕಿ ಗುಂಗ್ನ ಹಾಕ್ಯದಳ್ರಿ.
ತನ್ನ ಗುಂಗನಾಗ ತಾವಿರ್ತಾಳೆ ಆಕಿ. ಹಂಗಾರ ಹುಡುಗರು ಮತ್ತೆ ನೀ ಬೇಕಾದ ಹೋಯ್ಕೋ, ನನ್ನ ಗುಂಗನ್ಯಾಗ ನ್ಯಾ ಇರ್ತೇನೆ ಅಂತಾಳೆ ಆಕಿ.
ಹಾಂ ಹೌದೌದು.
ನೋಡ್ರಿ ಹೆಂಗೈತಿ ಬದ್ನಿಕಾಯಿ. ನಾವ್ ಏನಾರ ಚಲೋ ತೊಗೊಳಕ್ ಹೋದ್ರೆ ಹೆಂಗದ ಕೆ ಜಿ ಅವು?
ಮೂವತ್ತು ರೂಪಾಯಿ ಅರ್ಧ ಕೆ ಜಿ, ಅರವತ್ತು ರೂಪಾಯಿ ಕೆ ಜಿ.
ಮೂವತ್ತು ರೂಪಾಯಿ, ಅರವತ್ತು ರೂಪಾಯಿ ಕೆ ಜಿ.
ಹ್ಞೂ
ಈಗ ನೀ ತೊಗೊಂಬಂದಿಲ್ಲ, ಹೆಂಗೆ ತೊಗೊಂಬಂದಿ?
ಕೇವಲ ಹತ್ತು ರೂಪಾಯಿ.
ನೋಡ್ರಿ, ಹತ್ತು ರೂಪಾಯಿಗೆ ಇಷ್ಟು ಬದ್ನಿಕಾಯಿ ಬಂದಾವು. ಆಮ್ಯಾಗ ಇದು ಹೆಂಗೆ ಅಲ್ಲದ ಗುಂಪಿ ಇದು ಹತ್ತು ರೂಪಾಯಿ.
ಗುಂಪೆ ಹತ್ತು ರೂಪಾಯಿ, ಚವಳಿಕಾಯಿ ಹತ್ತು ರೂಪಾಯಿ, ಆಮೇಲೆ ಎಲೆ ಹತ್ತು ರೂಪಾಯಿ, ಅರ್ಬಿತ್ತಿ ಕೊಬ್ಬರಿ ಇಪ್ಪತ್ತು, ಕರಿಬೇವು ಹತ್ತು, ಇವು ಎಲ್ಲ ಐತಲ್ರಿ ಹದಿನೈದು ರೂಪಾಯಿ.
ಹ್ಞೂ
ಇವು ಕಿಲೋ ಗಂಟ್ಲೆ ತೊಗೊಂಡಿನಿ.
ಹ್ಞೂ
ಭಾಳ ಬೇಸರ ಆತು ಕಿಲೋ ಗಂಟ್ಲೆ ತೊಗೊಂಡ್ವಲ್ಲ ಅಂತೇಳಿ.
ನೋಡ್ರಿ, ನಾವು ಏನಾದರೂ ಸ್ವಲ್ಪ ರೊಕ್ಕ ಹೆಚ್ಚಿಗೆ ಕೊಟ್ಟು ಅಂತ ತೊಗೊಳಂಗಿಲ್ಲ. ಏನೋ ಇದ್ರು ನಮ್ಮ ಬಜೆಟ್ ಒಳಗೆ ತೊಗೊತೇವೆ ನಾವು. ತೊಗೊಂಡ ಸಂತಿ ಮಾಡ್ಕೊಂಬರ್ತೀವಿ. ಇದು ನೋಡ್ರಿ ನನ್ನ ಫೇವ್ರೇಟ್ ಅನ್ನ. ಏ ಸಾನಿಯಾ, ಏನಿದೆ ಇಲ್ಲಿ ನೋಡಿ ಸುಮ್ಮನೆ ಇಲ್ಲಿ. ನನಗಿಷ್ಟ ನನಗಿಷ್ಟ ನೋಡ್ರಿ, ಹಾಕಿದ್ ನೋಡ್ರಿ ಹೆಂಗೈತಿ. ಸಾನಿಯಾ ಮಜಾಕ್ ನೈ ಕರ್ತೆ ಬೇಟಾ.
ದೇದೋ ಅವ್ರು ಥೋಡಾ ದೇದೋ ಕೊಪ್ಪತ್ತು.
ತೇರಾ ಏಕ್ ಮೇರಾ ಏಕ್, ತೇರಾ ದೋ ಮೇರಾ ದೋ. ಕರ್ಮ ಆದ ಕರ್ಮ.
ಆರಾಮ್ಸೆ.
ಅದ ಶಿವೆ ಐತಿಲ್ಲ, ಯಾರು ಗೊತ್ತೆ? ಶಿವೆ ಐತಿ, ಸಪ್ಪ ಐತಿ.
ಚಲೋ ಇಲ್ಲ ಪಾಪ, ತಿನ್ನಕ್ ಹೋಗ್ಬಿಡ ಅದನ್ನ.
ಆಯ್ತು ಸುಮ್ಮನೆ ಅನ್ನಕತ್ತಾಳ ನೀವು ಅರ್ಧ ಕೇಳಿದ್ದಕ್ಕ.
ಅದ ನಾತೇನು ನಾನು ಅರ್ಧ ಅರ್ಧ ತೊಂಬ ಇಲ್ಲಿ ಸುಮ್ಮನೆ ಎಲ್ಲಿಕಂದ್ರೆ ಅದನ್ನ ತೊಂಬ ಹಣ್ಣು ಹಾಕಿ ತಿನ್ಲಿ.
ಹಾಂ
ಹ್ಮ್.
ಒಟ್ಟು ಹಣ್ಣು ಭಾಳ ಅದಾವ ಅವು, ತೊಂಬ ಇಲ್ಲಿ ನನಗೊಂದು.
ಭಾಳ ಎಲ್ಲದಾವ, ಮೂರು ಅದಾವ.
ನೀಗನ್ನ ನೀ ಕುಡಿಯೋಕೆ ಕುಡಿಯಂಗಿಲ್ಲ ಈಗ?
ಈಗ ಅರ್ಧ ಅರ್ಧ ತಿನ್ರಿ.
ನೋಡಲಿಕ್ಕೆ ಅರ್ಧ ಮಾಡಕ್ಕೆ ಹೆಂಗೆ ಮಾಡ್ತಾವ ಮಕ್ಕ. ತೂಲೈಮ ಉನಿ ಏ ಸರ ತೊಂಬ ಇಲ್ಲಿ. ಏ ತಮ್ಮ ತುಂಬ ಹೋಗಿ ಸುಮ್ಮನೆ ಅದಾನೆ ಆಯ್ ಕೊಡಂಗಿಲ್ಲ ತುಂಬ.
ಏ ಕೊಡು ಸಾನಿಯಾ, ಬರ್ದತ್ತಲ್ಲ ಕೊಡು ಪಪ್ಪನ
ಇದು ಬರವಲ್ತೆ.
ಇರಮ್ ತೇರಾ ಏಕ್ ಮೇರಾ ಏಕ್, ತೇರಾ ದೋ ಮೇರಾ ದೋ.
ಕೈಯಾಗ. ಅಲ್ಲ ಸಾನಿಯಾ ಪಟ ಪಟ ಅದ.
ಇರಮ್ಮ ಕ್ಯಾ ಹೋನಮ್ಮ ಪೈಸೆ ಹೋನಾ ಕೈಕು ಗಲ್ಲಿ ಡಾಲ್ತಿ. ಹ್ಞೂ ಸರಿ ತಮ್ಮ.
ಸಾನಿಯಾ
ನೋಡ್ರಿ ಈಗ ಗಲ್ಲೆದಾಗ ರೊಕ್ಕ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ವಿ ನಾವು. ಫಸ್ಟ್ ಬೋನಿಗೆ ಯಾರು ಮಾಡ್ತಾರಪ್ಪ ಅಂತ ಹೇಳಿದ್ರೆ ನಮ್ಮ ಹಿರಮ್ ಮಾಡ್ತಾಳೆ. ಲೇ ಹಿರಮ್ ಡಾಲ್ ಡಾಲ್ ಗಲ್ಲೆ ಮೇ ಬಿಸ್ಮಿಲ್ಲಾ ಬ ಡಾಲ್.
ಬಿಸ್ಮಿಲ್ಲಾ ಬೋಲ.
ಈಗೇನು ಫಾತೆ ಆತ?
ಪಾತೆ ಆತ್ರಿ.
ಹ್ಞೂ
ಅದು ಸ್ವಲ್ಪ ನಾನು ಸ್ವೀಟ ಪಾತೆ ಆದ್ಮೇಲೆ ಸ್ವಲ್ಪ ನೋಡಿದೆ ತಿಂದು ಕಡಿಮೆ ಆಗೈತೆ, ಅದಕ್ಕೆ ಮತ್ತೊಂದು ಸ್ವಲ್ಪ ಸಕ್ಕರೆ ಹಾಕಿಂತ ಹೇಳ್ರಿ.
ಕಡಿಮೆ ಆಗತ್ತಲ್ಲ ಅದಕ್ಕೆ, ಹೌದಲ್ಲ? ಹ್ಞೂ ತುಂಬ ಚಂದಾಗಿ ಅಳಗಾಡ್ಸ ಗರ್ರ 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 ಅಂಥೇಳಿ ಒಂದು ಬಟ್ಟಲ್ದಾಗ ಹಾಕಿ ತುಂಬ.
ಹಾಂ ಹ್ಞೂ
ಆಲ್ is well. ಈಗ ಏನ್ರಿಪ್ಪ ಅಂತ ಹೇಳಿದ್ರೆ ನಾವು ಮತ್ತೀಗ ತಳಗಿನ ಮನೆ ಕಡೆ ಹೋಗ್ಬೇಕು ರೀ. ಅಂದ್ರೆ ನಮ್ಮ ವಾರಕ್ಕೆ ಬೆಟ್ಟ ಬರ್ಬೇಕು ಅಂಗಡಿ ಕಡೆ ಹೋಗಿ. ಈಗ ಹೋಗ್ಬರೋಣ?
ಹೋಗೋಣ ನಡ್ರಿ.
ಯಾರು ಹೋಗೋದು?
ತಮ್ಮನ್ನ ಬರ್ತಾಳ ಇಲ್ಲ ಗೊತ್ತಿಲ್ರಿ, ತಮ್ಮನ್ನ ನಸ್ವಾರ್ ಮನ್ಯಾಗ ಅದಾಳ.
ಹ್ಞೂ
ಸಾನಿ ಅಂದು ಬರ್ಕೊಳ್ಳೋದೈತೆ ಅಂತ ಆಯ್ಕೊಲ್ಲಂತ.
ಹ್ಞೂ
ಈಗ ನಾನು ನೀನು ಅಷ್ಟ ಹೋಗೋದು, ಆಮೇಲೆ ತೊಳಗ ಚಾಚಾರ ಬರತ್ತಾರ.
ಹ್ಞೂ ನೋಡ್ರಿ ಹಂಗಂದ್ರೆ ಹೋಗೋಣ. ನೋಡ್ರಿ ಯಾರು ಬರಲಿ ಬಿಡಲಿ, ನಾವಂತೂ ನಾಲ್ಕು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಹೋಗಬೇಕ್ರಲ್ಲಿ ಹೋಗಿ ಬರ್ತೇವೆ. ಸಾನ್ಯದಂತೂ ಸಿಕ್ಕಾಪಟ್ಟಿ ಹೋಮ್ವರ್ಕ್ ಐತ್ರಿ, ಹಿಂಗಾಗಿ ಸಾನ್ಯ ಬರಾಕತ್ತಿಲ್ಲ. ತಮನ್ನ ಅಂತೂ ತಳಗೆ ಹೋದ್ರಿಪ್ಪ ಅಂತ ಹೇಳಿದ್ರೆ ಆಕೆ ಆಟ ಆಡ್ಕೊಂತ ಕುಂತ್ಬಿಡ್ತಾಳೆ ಅಲ್ಲೇ. ಸೊ ಈಗ ಯಾರ್ದು ವೇಟ್ ಮಾಡಂಗಿಲ್ಲ ನಾವು. ತಳಗೆ ನಮ್ಮ ತಂಗಿ ಬರ್ತಾಳೆ, ಆಮ್ಯಾಗ ಸನಾ ಬರ್ತಾಳೆ, ಸುಲ್ತಾನ್ ಬರ್ತಾನೋ ಇಲ್ಲೋ ಗೊತ್ತಿಲ್ಲ. ನಾವು ಅಂತೀರಂದ್ರೆ ಹೊಂಟೆ ನೋಡ್ರಿ ಈಗ.
ಸಾನಿಯಾ ನೀವು ಅಲ್ಲಿ ಅಂಕ ನೀವು ಬರ್ಕೋ, ನಾವು ಹೋಗಿ ಬರ್ತೀವಿ ಜಲ್ದಿನ. ನಾವು ಸ್ವಲ್ಪ ಸಕ್ಕರೆ ಅದು ಎಣ್ಣೆ ತೊಗೊಂಬರ್ಬೇಕಾ, ಹಂಗೆ ಬರೋ ಮುಂದೆ ತೊಗೊಂಬರ್ತೀವಿ ಅಂತ. ಹ್ಞೂ ಆಯ್ತು, ಚಾ ಬೇಕಂದು ಹೋಗ. ಇಲ್ಲೇ ಐತೆ ನೋಡ್ರಿ ಮಾರ್ಕೆಟ್. ಅಲ್ಲಿ ಮಟನ್ ಐತ್ರಿ, ಒಬ್ಬೊಬ್ರು ಕಿತ್ಕೊಂಡು ಹೋಗ್ಯಾರ, ಇನ್ನೂ ಒಬ್ಬೊಬ್ರು ಅದಾರ.
ಶಾನೆ ಮಂದಿ ಎಲ್ಲ ಈಗ ಬರ್ತಾರೆ ವ್ಯಾಪಾರ ಮಾಡಕ್ಕೆ.
ಹಾಂ
ಯಾಕೆ ಹೇಳ, ಅವ್ರು ಹೋಗೋಬೇಕಾದ್ರೆ ಸಸ್ತಾ ಕೊಟ್ಟೋಕಾರ ಅಂತೇಳಿ.
ಹೌದು,
ಆದ್ರೆ ನಾವು ಶಾನೆ ಮಂದಿ ಇಲ್ಲ.
ಇನ್ನು ಎಷ್ಟು ಪೂರ ಅಂಗಡಿ ಅದಾವ, ಇನ್ನ ಇನ್ನೂ ಪೂರ ಅಂಗಡಿ ಅದಾವ ರೀ.
ಹ್ಞೂ
ತಗೋ ಹೆಸರನ್ನ ಒಂದು ಪಟ ಪಟ.
ಮತ್ತೆ ರೊಕ್ಕ ತಗೊಂಬಂದಿಲ್ರಪ್ಪ ಈಗ.
ಹಂಗಲ್ಲ, ಅವ್ರು ಯಾವಾಗ ನಿಮಗೆ ಕೊಟ್ಟ ತೊಗೊಂಡ್ ಹೋಗ್ರಿ ಅಂದಾರ ದಾದಿಮ, ನೀವು ಫಸ್ಟ್ ತಗೊಂಡ್ ಹೋಗ್ರಿ,
ಆ ಯವ್ವ, ಕೊಡೋದ್ ನಮ್ ಧರ್ಮ, ತಿನ್ನೋಬೇಕಾದ್ರೆ ದಾದಿಗೆ ರೊಕ್ಕ ಕೊಟ್ಟಿಲ್ಲ ಅಂತೇಳಿ ಬರ್ತೈತಿ.
ಆಮೇಲೆ ಕೊಡ್ತೀರಿ. ಈಗ ಸದ್ಯ ಇಲ್ಲ ಅಂದ್ರೆ ಕೊಡ್ತಾರ ದಾದಿಮ.
ಇಲ್ಲ ಹಚ್ಚೋಣ ಮದ. ಹಚ್ಚ ಹಚ್ಚ ಗಟ್ಟ ಗಟ್ಟ ದೇಕ್ ಮತ್ತು ಮಜೆ ಬನಾನೆ ಹಚ್ಚೋದ. ಯಾಕೆ ಸರಿ ಜರ
ಗಟ್ಟಿ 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 ಹಚ್ಚ,
ಆಜಲೆ
ಗಟ್ಟಿ ಅದಾವ ಎಲ್ಲ ಚಲೋನ ಅದಾವ.
ಮಾಡೋಬೇಕಾದ್ರೆ ಇದಾಗಬಾರ್ದು ನನಗೆ.
ತಗೊಂಡ್ ಐದು ಕೆ ಜಿ, ನಾವು ಅಲ್ಲೇ ಬರ್ತೀವಿ ದಾವತಿಗೆ.
ಬರ್ರಿ.
ಅಮ್ಮ ಬರ್ತಿತ್ತವ್ರ ನಾವು. ಹಾಂ ಅಮ್ಮ. ಸುಲ್ತಾನ, ನೀನು ತೊಗೊಂಬರ್ತೀಯಪ್ಪ ಬ್ಯಾಗ್? ಹಾಂ ಹಾಂ ಬರ್ತಿತ್ತವ ಅಮ್ಮ.
ನಾವು ತಳಗ ಅಮ್ಮನ ಕಡೆ ಕಡೆ ಹೋಗಿ ರಿಪೀಟ್ ನಮ್ಮ ಮನೆಗೆ ಬರ್ಬೇಕಂತ ಹೇಳಿದ್ರೆ ಮಿನಿಮಮ್ ಒಂದು ತಾಸು ನೋಡು.
ಎಲ್ಲಿ ಎಷ್ಟು ಆರೂವರೆಗೇನು ಏಳು ಗಂಟೆಗೆ ಹೋಗಿವಿ ನಾವು.
ಹ್ಞೂ
ಅಲ್ಲಿ ಹೋಗಿ ಕುತ್ಕೋಬೇಕಂದ್ರೆ ಒಂದು ತಾಸು, ಬರ್ಬೇಕಾದ್ರೆ ಒಂದು ಅರ್ಧ ತಾಸು. ಈಗ ಒಂಬತ್ತು ಹತ್ತು ಆತ ಟೈಮ್. ಹಿಂಗೆ ಮತ್ತೆ ನಮಗೆ ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ಸಮಾಧಾನ ಆಗಂಗಿಲ್ಲ.
ಹೌದಾ?
ಆಮೇಲೆ ಒಂದು ನೋಡ್ರಿ ಇಲ್ಲಿ ಗಿಫ್ಟ್, ಪುಳಿಯೋಗರೆ ಜೊತೆಗೆ ಇದನ್ನೊಂದು ಇದನ್ನ ಕೊಟ್ರು ನೋಡ್ರಿ, ಆಫರ್ ಐತಂತ್ರಿ.
ಡಬ್ಬಿ ಕೊಟ್ರ?
ಪುಳಿಯೋಗರೆ ಪುಡಿ ಹಾಕಕ್ಕೆ ಡಬ್ಬಿ ರೀ,
ಹ್ಞೂ
ಈ ಡಬ್ಬಿ ಕೊಟ್ಟಾರ ನೋಡ್ರಿ. ಡಬ್ಬಿ ಭಾರಿ ಮಸ್ತ್ ಐತೆ.
ಅದ್ರ ಪೇಪರ್ಸ್ ನೋಡ, ಡಬ್ಬಿ ಪೇಪರ್ಸ್ ಅವು.
ಹ್ಞೂ
ಹುಷಾರು ನೋಡ.
ಇದನ್ನೇ ಮಾಡ್ಬೇಕ್ರಿ
ಏ ಏನು ಮಾಡಿ ನೀನು?
ಪೇಪರ್.
ಡಬ್ಬಿ ಬಿಲ್ ಅದ.
ಹಾಂ ಡಬ್ಬಿಲ್ಲ ಎಷ್ಟು ಮಸ್ತ್ ಐತೆ ನೋಡ್ರಿ ಡಬ್ಬಿ, ಭಾರಿ ಐತಿ.
ಹಾಂ, ಏನು ಮಾಡೀನಿ? ಚಲೋ ಐತಲ್ಲ? ಹ್ಞೂ ಕ್ಯೂಟ್ ಆಗೈತಿ.
ಆಮೇಲೆ ಬೊಂಬಿಲ್ಲ,
ಹ್ಞೂ
ಸಕ್ರೆ, ತಮ್ಮನ್ನಾಗ ಹಚ್ಕೊಳಕ್ ಪೌಡರ್ ರೀ. ಆಕಿ ಈಗ ಎರಡು ಮೂರು ದಿನ ಆತ್ರಿ ಪೌಡರ್ ಪೌಡರ್ ಅನ್ನಕತ್ತ. ನಾನು ದೊಡ್ಡದು ತೊಗೊಂಬಂದ್ರ ಆತಂತೇಳಿ ಹೋದ್ರೆ ಅಲ್ಲಿ ದೊಡ್ಡ ಖಾಲಿಯಾಗಿದ್ವಂತ್ರಿ ಅಂಗಡ್ಯಾಗ. ಇವಾಗ ಸಣ್ಣ ತೊಗೊಂಬಂದೇನಿ ರೀ. ಸದ್ಯದ ಮಟ್ಟಿಗೆ ಇದನ್ನ ಹಚ್ಕೊಂತ ಹೋಗ್ಲಕ್ಕಿ. ಆಮೇಲೆ ಒಂದು ಫೇರ್ ಆ್ಯಂಡ್ ಲವ್ಲಿ, ಪುಳಿಯೋಗರೆ ಪ್ಯಾಕೆಟ್, ಒಂದು ಕ್ಲೋಸಪ್, ಬಿಸ್ಕೆಟ್, ಎಣ್ಣೆ ಇಷ್ಟು ತೊಗೊಂಡು ಬಂದು ನೋಡ್ರಿ. ಇವತ್ತು ಮಾರ್ಕೆಟ್ ಸಂತೆ ಆತು, ಮನೆಗೆ ರೇಷನ್ ಆತು, ಬರೀ ರೇಷನ್ ಸಂತೆ ಇದಾತು. ಮತ್ತು ಮೇನ್ ಇರೋದ ಅದ ಅಲ್ಲ, ಕಾಯಿಪಲ್ಲೆ ಬೇಕು ಹೊಟ್ಟೆಗೆ, ಆಮೇಲೆ ರೇಷನ್ ಬೇಕು. ಇದು ಇಲ್ದ ಮತ್ತೇನೈತ್ರಿ ಜೀವನಕ್ಕೆ?
ಮನುಷ್ಯ ದುಡಿಯೋದ ಕಷ್ಟಪಡೋದ ಇದಕ್ಕೆ, ಮತ್ತು ಇದೆಲ್ಲ ಅಂತ ಹೇಳಿದ್ರೆ ಏನಿಲ್ಲ.
ಹಾಂ, ಇದು ನನ್ನ ಬಾಕ್ಸ್.
ಇದ್ರ ಬಿಟ್ಟು ನೋಡ ತತ್ತಿ
ಅಯ್ಯೋ ಹೌದು ನೋಡ್ರಿ, ತತ್ತಿ ತತ್ತಿ ಬಿತ್ತ ಬಿಟ್ಟಿದ್ದೆ.
ಬಾಕ್ಸ್ ಏನ
ಬಾಕ್ಸ್ ಹೋಗಿಲ್ಲ ಇಡ್ಲಿರಿ ಇದನ್ನ.
ಹೆಂಗೆ ಮಾಡ್ತೀನಿ ನೋಡಿ.
ಅಲ್ಲ ಚೀಟಿನ ಇಡ ಅಂತ್ರಿ ನೀವು, ಮತ್ತಿದು ಬಾಕ್ಸ್.
ಮನೆ ತುಂಬ ಕಸ ಆಗ್ಬೇಕಂತ ಹೇಳಿದ್ರೆ ಬಾಕ್ಸು ಇಡು, ಅದ್ರ ಪೇಪರ್ ಇಡು, ಎಲ್ಲ ಇಡ.
ಇವತ್ತು ನೋಡ್ರಿ ಕ್ಲೈಮೇಟ್ ಹೆಂಗೈತೆ ಅಂತ ಹೇಳಿದ್ರೆ ಫುಲ್ಲು ಮಳೆ ಮಾಡೈತೆ ನೋಡ್ರಿ, ಮಗ್ರ ಐತ್ರಿ ಮಳೆ ಪೂರ. ನಿನ್ನ ರಾತ್ರಿ ಚಿಕ್ಕಿದ್ದು ಗಾಳಿತ್ತು, ಮಳೆ ಬರಂಗಿಲ್ಲ ಬಿಡ ಅಂತಂದು ಹೇಳಿ ನಾವು ಸುಮ್ಮ ಬಿಟ್ಬಿಟ್ಟಿದ್ದೆ ರೀ. ಇಲ್ಲಿ ಇದನ್ನು ಅರ್ಬಿ ಎಲ್ಲ ಒಗೆದು ಹಾಕಿ ನೋಡ್ರಿ, ಇಲ್ಲಿ ಅಷ್ಟು ಅರಿವಿ ತೊಯ್ದು ತಪ್ಪಡಾಗ್ಯಾವ್ರಿ. ಆಮೇಲೆ ಉಳ್ಳಾಗಡ್ಡಿ ಒಳಗಂತ್ರ ನೀರು ಉಳ್ಳಾಗಡ್ಡಿ ಬುಟ್ಟಿ ತುಂಬ ನಿಂತದ ನೋಡ್ರಿ, ಎಲ್ಲ ತಳಗೆ ಹಾಕೀನ್ರಿ. ಈಗ ಎಷ್ಟು ಚಲೋ ಒಣಗಿದ್ವು, ಎಂಥ ಚಲೋ ಆಗಿದ್ದು ನಮ್ಮ ಉಳ್ಳಾಗಡ್ಡಿ. ನಾವು ಅಲ್ಲಿಟ್ಬಿಟ್ಟಿರ್ತೀವಿ ರೀ ಕುರ್ಚದ ಮೇಲೆ, ಮಳೆ ಬರಂಗಿಲ್ಲ ಅಂತ ನಾವು ಮಾಡೇನ್ರಿ. ರಾತ್ರಿ ಎಲ್ಲ ಮಳೆ ಹಾಕ್ಕೊಂಡು ಹೊಡೆದು ನೋಡ್ರಿ ಎಷ್ಟು ಅನಾಹುತ ಆಗೈತಿ. ದೊಡ್ಡ ಒಂದು ಪೀಕ ಹಾಳಾಗೈತೆ ನಮ್ದು. ಹಾಂ ಸಾನಿಯಾ, ಮಳೆ ಬಂದು ದೊಡ್ಡ ಒಂದು ಪೀಕ ಹಾಳಾಗೈತೆ ನಮ್ದು, ಉಳ್ಳಾಗಡ್ಡಿ ಪೀಕ್. ನಮಗೇನು ಗೊತ್ತವ ಮಳೆ ಬರ್ತೈತೆ ರಾತ್ರಿ ಅಂಥೇಳಿ. ಸಿಕ್ಕಾಪಟ್ಟೆ ಮಳೆ ಹೊಡೆದತ್ ಹೋಗ್ರಿ ರಾತ್ರಿ. ಆಮೇಲೆಲ್ಲ ನಮ್ಮ ಹಾಸಿಗೆಲ್ಲ ತೊಯ್ದವು ಅಲ್ಲಿ ಒಳಗೆ ಮ ನೀರು.
ನಿನಗ ಆವಾಜ್ ಬರಾತಿತ್ತು ಬೆಳಿಗ್ಗೆ ಎದ್ದಾಗ.
ಹಾಂ ಹ್ಞೂ
ನಾನು ನಾನು ಫ್ಯಾನಿದ ತಿಳ್ಕೊಂಡಿದ್ದೆ ಅದನ್ನ. ಖರೇನ.
ಯವ್ವ, ನಾ ನಾಲ್ಕು ಗಂಟೆ ನಾ ಎಷ್ಟು ಎಷ್ಟು ಗಂಟೆಗೆ ಎದ್ದಿದ್ದಲ್ಲ ನೀನು? ಐದು ಗಂಟೆಗೆ ಅವಾಗ ಬರಾಕತ್ತೈತನ?
ನನಗೆ ಆವಾಜ್ ಬರಾತಿತ್ತು, ನಾ ಏನ್ ತಿಳ್ಕೊಂಡ್ಯಾ ಹೊರಗೆ ಹೋಗಿ ನೋಡ್ಬೇಕಂತಿದ್ದೆ ನಾ. ಆದ್ರೂ ಈಗ ಐದು ಆರು ಗಂಟೆ ಆದ್ರೂ ಕತ್ಲನ ಇರ್ತೈತಿ.
ನೀ ಆದ್ರ ಮೊದ್ಲ ಹೆದರ್ಪುಕ್ಲಿ,
ಆಹಾ, ಮತ್ ನಾ ಏನ್ ತಿಳ್ಕೊಂಡೆ, ಫ್ಯಾನಿಂದ ಅಂತ ಬಿಡ ಅಂತೇಳಿ ಸುಮ್ಮನಾದೆ ನಾ.
ನೀ ಅರ್ಧ ಹೆದರೇ ಹೊರಗೆ ಬಂದಿರಕ್ಕಿಲ್ಲ ಕತ್ಲಿದ್ದದ್ ನೋಡಿ. ಯಾಕೆ ಬಂದ್ರೆ ಬರೋಲ್ದಾಗ ಬಿಡು ಮಳೆ ಅಂತ ಸುಮ್ಮ ಕುಂತಿದ್ದಿ. ಎಲ್ಲ ನಿಮ್ಮ ಬೂಟೆಲ್ಲ ತೊಯ್ದವನ, ಸಾಕ್ಸ್ ಬೂಟೆಲ್ಲ ಹ್ಞೂ ಎಲ್ಲ ಹೊರಗೆ ಇಟ್ಬಿಟ್ಟತ್ರಿ ಹಿಂಗೆ, ಎಲ್ಲ ತೊಯ್ದವು ನೋಡ್ರಿ. ಉಳ್ಳಾಗಡ್ಡಿ ಉಳ್ಳಾಗಡ್ಡಿ
ಇದೇ
ಇವ ನೋಡ್ರಿ ಇಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಪುಳಿಯೋಗರೆ ಮಾಡೇನಿ ರೀ. ಸಾನಿಯಾನ ನಾ ಇವತ್ತು ಡಬ್ಬಿ ಕಟ್ಕೊಂಡು ಹೋಕ್ಕೀನಿ ಮಮ್ಮಿ ಮಾಡು ಅಂತಂದು ಹೇಳಿದ್ದಾರೆ. ಆಯ್ತು ಅವ್ವ ಅಂತಂದು ಹೇಳಿ ಪುಳಿಯೋಗರೆ ಮಾಡೇನಿ ರೀ. ಈಗ ಪುಳಿಯೋಗರೆ ಹೆಂಗಾಗೈತೆ ಸಾನಿಯಾ?
ಮಸ್ತಾಗೈತಿ.
ಮಸ್ತ್ ಆಗೈತೆ.
ನಾನಂತೂ ಇವತ್ತು ಬೆಳಿಗ್ಗೆ ನಾಷ್ಟಕ್ಕೆ ಏನು ಮಾಡಲಿಲ್ಲ ರೀ, ಬಿಸಿ ಬಿಸಿ ರೊಟ್ಟಿನ ಮಾಡಿಬಿಟ್ಟೆ. ಈಗ ರೊಟ್ಟಿ ನಿನ್ನೆ ರಾತ್ರಿ ಮಾಡಿದ್ದೆ ತತ್ತಿ ಸಾರು ಇತ್ತು ರೀ, ಅದನ್ನು ಊಟ ಮಾಡತ್ತೀವಿ ನೋಡ್ರಿ ಈಗ.
ನಿನ್ನೆ ಭಾರಿ ಭಯಂಕರ ಮಳೆ.
ಹೌದು ನೋಡ್ರಿ, ರಾತ್ರಿ ಮಳೆ ಬರೋದು ಸ್ವಲ್ಪನ ಸೂಚನೆ ಇಲ್ರಿ.
ಏನು ಹೌದು ನೋಡ್ರಿ, ಮಕ್ಕೊಂಬಿಡ್ರಿ ಸಾನ್ಯಾ ನೀನು ತಮನ್ನ. ನನ್ನ ಕೌದಿ ಮ್ಯಾಗ ನೀರು ಟಪ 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 ಅಂತೇಳಿ ಬಿದ್ದೆ.
ಹೌದು, ಎಲ್ಲ ತೊಯ್ದೋ ಬಿಟ್ಟವು ಹಾಸ್ಗೆಲ್ಲ, ಕೌದಿ ತೊಯ್ದೈತಿ, ಚಾಪುಗಳೆಲ್ಲ ತೊಯ್ದವು. ಆಮೇಲೆ ತಮ್ಮನ ಇಲ್ಲಿ ಹೊಸಲ್ ಕಡೆ ಮುಕ್ಕೊಂಡಿದ್ಲಲ್ಲ, ಆಕಿದ ಚಾಪ್ ಹಿಂಗ ಒಳಗೆ ಸ್ವಲ್ಪ ಇದು ನೀರು ಬಂದು ಅಲ್ಲಿ ಹಾಕಿದ ತೊಯ್ದವು.
ಹ್ಞೂ
ಅದೆಂತ ಮಳೆ ಬಂದೈತ್ರಿಪ್ಪ ರಾತ್ರಿ. ನಾವು ಉಳ್ಳಾಗಡ್ಡಿ ಅರಿಬಿ ಎಲ್ಲ ಈ ಉಳ್ಳಾಗಡ್ಡಿ ಇದು ನೋಡ್ರಿ ಇಲ್ಲಿ ಬೆಳಿಗ್ಗೆ ಹಾಕಿದ್ದೆ, ಮತ್ತೆ ಆಗಲ್ಲ ಬೆ ಇದು ಮಳೆ ಬರಕತ್ತಲ್ಲ ಮತ್ತೆ ತೆಗದೆ, ಮತ್ತೆ ಹಾಕ್ಬೇಕು ನೋಡಿ ಈಗ ಅವನ್ನ.
ಹ್ಞೂ ಉಳ್ಳಾಗಡ್ಡಿ ಮ್ಯಾಗ ನೀರು ಬಿದ್ದರೆ ಉಳ್ಳಾಗಡ್ಡಿ ಹೋದಂಗೆ ಅವು ಕೊಲ್ತಾ ಬಿಡ್ತಾವ ಅವು.
ಇಲ್ಲ ಸ್ವಲ್ಪ ಇದನ್ನ ಬಿಸ್ಲಿಗೆ ಹಾಡ್ಬೇಕ್ರಿ.
ನೋಡಿ ಹೆಂಗೆ ಬರ್ತದೆ ವಾಸನೆ ಇದ್ರದ್ದು. ನಾವು ತರಬೇಕಾದ್ರೆ ಚೀಲದಾಗ ಹಿಂಗೆ ಇದು ಹಸಿ ಅವು, ಅದ್ರಾಗ ನಾವು ಒಣ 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 ಆರ್ಸ್ಕೊಂಬಂದಿದ್ವಿ.
ಹ್ಞೂ ಮತ್ತೆ ಒಣಗ್ಸಿಡ್ಬೇಕ್ರಿ ಈಗ. ಅಲ್ಲ ರಾತ್ರಿ ಬಿಡಪ್ಪ ಗುಡ್ಗಾಕತೈತಿ ಮಿಂಚಾಕತೈತಿ ಎಲ್ಲ ನಾವು ಸೇಫ್ಟಿ ಮಾಡಿ ಇಟ್ಕೋಬೇಕು, ಒಳಗೆ ಇಡ್ಬೇಕು ಅಂತಂದ್ರೆ ಎಲ್ಲ ಒಳಗೆ ಇಟ್ಕೊಂತಿದ್ವಿ ನಾವು.
ಹ್ಞೂ
ಇದೇನು ಮಳೆನೇ ಇಲ್ಲ ಏನಿಲ್ಲ, ಎಲ್ಲ ಚಿಕ್ಕ ಮಾಡೋನೇ ಇಲ್ಲ, ಚಿಕ್ಕದವು. ಮಳೆ ಬರೋ ಸ್ವಲ್ಪನೂ ಇದು ಗೊತ್ತಿಲ್ಲ, ಆದ್ರೂ ಮಳೆ ಎಷ್ಟು ಜೋರು ಬಂದತ್ ಹೂರು ರಾತ್ರಿ ಎಲ್ಲ.
ಮತ್ತೀಗ ಮಾಡಿಲ್ಲ ನೋಡಿ, ಮತ್ತೀಗ ಮಾಡಿಲ್ಲ,
ಹಾಂ ಮಾಡ ಐತಿ, ಮಾಡ ಹಾಗೆ ಹೊಂಟೈತಿ, ಆದ್ರ ಜಳನ ಐತಿ.
ಮಳೆ ಇಲ್ಲ ಆದರೆ. ಹ್ಞೂ
ಎಲ್ಲಿ ಮತ್ತೆ ಮಧ್ಯಾಹ್ನ ಬರ್ತೈತನ ಮಳೆ, ಮುಂದೆ ಹೆಂಗಾರ ಯಾಕ.
ಆಮೇಲೆ ಹೆಂಗೆ ಗೊತ್ತನ, ಇದು ನಮ್ದು ಸಿಟ್ಟಿನ ಮನೆ ಅಲ್ಲ, ಇದ್ರ ಮ್ಯಾಗ ನೀರಿನ ಹನಿ ಬಿದ್ದು ಅಂತ ಹೇಳಿದ್ರೆ ಸೌಂಡ್ ಭಾಳ ಆಕೈತಿ, ಟಪ್ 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 ಅಂತೇಳಿ.
ಹ್ಞೂ ಹ್ಞೂ ಪಾಪ ಅವ್ರು ನಮ್ಮ ಚಾಚಿಯರ ಲಗು ಲಗು ಅದನ್ನೆಲ್ಲ ಮಾಡಿಸ್ಕೊಡ್ತೀವಿ ಅಂತಂದು ಅನ್ನಕತ್ತಾರ ಅವರು. ಅವ್ರು ಇನ್ನೇನು ಮಾಡ್ಸಕ್ಕೆ ಕರಿಬೇಕಂತಾರೆ, ಮಳೆ ಅವತ್ತು ಚಲೋನ ಆಗ್ಬಿಡ್ತೈತಿ.
ಹ್ಞೂ
ಅವರೆಲ್ಲ ಮಾಡಿ ಹೋದ್ನಂದ್ರ ಮಳೆ ಬಂತಂದ್ರ ಅವಾಗ ಏನು ಉಪಯೋಗ, ಎಲ್ಲ ತೊಯ್ಕೊಂಡು ಹೋಗ್ಬಿಡ್ತೈತಿ ಮತ್ತೆ.
ಈಗ ಗೌಂಡಿ ಮಿಸ್ತ್ರಿ ಬಂದ್ರೆ ಕೆಲಸ ಭಾಳ ಐತಿ ಈಗ.
ಹ್ಞೂ
ಇದನ್ನು ಮಾಡ್ಬೇಕು ಫಸ್ಟ್. ಇದಕ್ಕೆಲ್ಲ ಪಡ್ದೆ ಇದೆ, ಇರೋದು ನೋಡಿ ಕ್ರ್ಯಾಕ್ ಎಲ್ಲ ಹೊಡೆದಿಲ್ಲ ಇದು, ಇದೆಲ್ಲ ಕೆಡುವೈತಲ್ಲ, ಇದನ್ನು ಹೊಸ ಪಡ್ದೆ ಮಾಡ್ಬೇಕು, ಗಿಲಾವ್ ಮಾಡ್ಬೇಕು. ಇದೆಲ್ಲ ಮಾಡ್ದಾದ್ಮ್ಯಾಗ ಈ ನಮ್ಮ ರೂಮಿಂದ ಎಸ್ಟಿಮೇಟ್ ತೊಗೋಬೇಕು. ಅದಕ್ಕಿಂತ ಮುಂಚೆ ಅದೈತಲ್ಲ ಸೋರ್ತೈತಲ್ಲ ಹಟ್ಟ.
ಹ್ಞೂ ಫಸ್ಟ್ ಅದನ್ನ ಮಾಡಿಸ್ಕೊಡ್ತಂದಾರ ಚಾಚಿ.
ಹ್ಞೂ ಶೀಟ್
ಅವ್ನು ಗೌಂಡಿಯವ್ರು ಬಂದಂದ್ರೆ ಫಸ್ಟ್ ಅದಕ್ಕೇನು ನೋಡಿ ಸೋರೋದು ಅದನ್ನು ಮಾಡಿಸ್ಕೊಡ್ತನವ ಅಂತ ಹೇಳ್ತಾರೆ. ಅವ್ರು ಒಂದೆರಡು ದಿನ ಬಿಸಿಲು ಬೀಳೋದ್ರಾಗಂದ್ರೆ ಅವ್ರಿಗೆ ಫೋನ್ ಹಚ್ತಾರೆ, ಅವರು ಕೆಲ್ಸ ಇರ್ತಾವ ನಾ ಬರ್ತೀವಿ ತಡ್ರಿ ಅಂತಾರೆ. ಅವ್ರು ಬರೋದ್ರೊಳಗಂದ್ರೆ ಮತ್ತೆ ಮಳೆ ಸ್ಟಾರ್ಟ್ ಆಗಿಬಿಟ್ಟಿರ್ತೈತಿ.
ಕ್ಲೈಮೇಟ್ ಮಾತ್ರ ಇವತ್ತು ಭಾರಿ ಕೋಲ್ಡ್ ಐತಿ, ಮಳೆ ಆಗೋ ಸಾಧ್ಯತೆ ಭಾಳ ಐತಿ ಇವತ್ತು.
ಯಾವಾಗ ಮಳೆ ನಿಂದಿರ್ತೈತೋ ಯಾವಾಗ ಇದಾಕತ್ತೋ ನಮಗಂತ ನೋಡ್ರಿ.
ಇದು ಮಳೆ ಆಯಿತು ಸೈಕ್ಲೋನ್ ಆಯಿತು ಅದು ಗೊತ್ತಾಗಲ್ದು.
ಏನಾಯ್ತೇನ್ರಿಪ್ಪ, ದೀಪಾವಳಿ ಆದಮೇಲೆ ಮಳೆ ಬರಂಗಿಲ್ಲ, ಮೂಡ್ಗಾಳಿ ಸೆ ಬಿಡ್ತೈತಿ, ಗಾಳಿಗೆ ಮಳೆ ಇರೋದಿಲ್ಲ ಅಂತಾರೆ.
ಹ್ಞೂ
ಇದು ಏನು ಹೇಳ್ದ ಕೇಳ್ದ ಬರಾಕತ್ತೈತಿ ಮಳೆ, ಗೊತ್ತಾಗವಲ್ದು.
ಅದು ಹೇಳ ಬಂದ್ರೆ ನಾವು ಅಲರ್ಟ್ ಹಾಕ್ಯವ.
ಹ್ಞೂ ಹೇಳೋದಂದ್ರೆ ಗುಡುಕ್ತೈತಿ, ಮಿಂಚ್ತೈತಿ, ಮಳಿ ಮಾಡಾಕತಿ ಅದ ಸೂಚನೆ.
ಈಗಿಲ್ಲ, ಗುಡುಗು ಇಲ್ಲ, ಮಿಂಚು ಇಲ್ಲ, ಏನಿಲ್ಲ, ಡೈರೆಕ್ಟಾಗಿ ಹನಿನೇ.
ಹಾಕ್ತಂತ ಅಷ್ಟ ಹಾಸ್ತಿ ಹೊರಗೆ ಒಂದ್ ಸ್ವಲ್ಪ ಈಗ ಗಾಳಿ ಐತಿ, ಒಣಗಿಸಿ ಒಳಗೆ ಇಟ್ಕೊಂಬಿಡೋಣಂತ್ರಿ.
ಹ್ಞೂ ನೋಡ್ರಿ, ಇಷ್ಟು ಇಷ್ಟು ಕುಂಡ ಉಳ್ಳಾಗಡ್ಡಿ ಅದಾವ ಅಂತೇಳಿ ನಾವು ನಿನ್ನ ಮಾರ್ಕೆಟಿಗೆ ಹೋದ್ರು ಉಳ್ಳಾಗಡ್ಡಿ ತೊಗೊಂಡಿದ್ದಿಲ್ಲ. ಉಳ್ಕಿ ಎಲ್ಲ ತರಕಾರಿ ತೊಗೊಂಡು ತೊಗೊಂಬಂದು ನಾವು.
ಹ್ಮ್
ಬಟ್ ಈಗ ನೋಡಿದ್ರೆ ಇದು ಉಳ್ಳಾಗಡ್ಡಿ ಮ್ಯಾಗ ನೀರೆಲ್ಲ ಬಿದ್ದೆ ಹಸಿ ಆಗಿಬಿಟ್ಟಾವು.
ಏನ್ ಮಾಡ್ತೀರಿ ಹಿಂಗ.
ಇವೆಲ್ಲ ಕೆಟ್ಟಂಗೆ ಆಗಿವು, ಇವೆಲ್ಲ ಕೆಟ್ಟಂಗೆ ಇವು.
ಯಾವ್ರಿ? ಇಲ್ಲಿಲ್ಲ, ಒಳಗೆ ಗಟ್ಟಿ ಅದಾವು ಅವು. ಮ್ಯಾಲ ಸಿಪ್ಪಿ ಅಷ್ಟ ತೆಗತೀವಿ, ಸ್ವಲ್ಪ ಒಣಗಿದ್ವು ಅಂದ್ರೆ ಮತ್ತೆ ಚಲೋ ಆಕಾವು.
ಆಮೇಲೆ ಹೆಂಗೆ ಗೊತ್ತಾನೆ, ಉಳ್ಳಾಗಡ್ಡಿ ಇವು ಭಾಳ ವಾಸನೆ ಇವು.
ವಾಸನೆ ಬರ್ತಾವ ತೊಯ್ದು ಅಂದ್ರ ಉಳ್ಳಾಗಡ್ಡಿ.
ಹ್ಞೂ ಎಷ್ಟು ಚಲೋ ಅಲ್ಲ ಅಷ್ಟೇ ಕೆಟ್ಟ ನೋಡಿದ್ದೆ.
ಹ್ಞೂ
ಆದ್ರೆ ಏನು ಮಾಡ್ತಿ, ಉಳ್ಳಾಗಡ್ಡಿ ಇಲ್ದೆ ಯಾವ ಅಡುಗೆನೂ ಆಗಂಗಿಲ್ಲ.
ಉಳ್ಳಾಗಡ್ಡಿ ಬೇಕಾ?
ನೀ ಬಿರಿಯಾನಿ ಮಾಡು, ನೀ ಸಾರು ಮಾಡು, ನೀ ಏನು ಬೇಕಾದ್ ಮಾಡು, ಉಳ್ಳಾಗಡ್ಡಿ ಬೇಕೇ ಬೇಕು.
ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಹಸಿಮೆಣ್ಸಿನ್ಕಾಯಿ ಇವು ಮೂರಿದ್ವು ಅಂದ್ರೆ ಬೇಕಾದಂಗೆ ಅಡುಗೆ ಮಾಡ್ಕೊಂಡ್ ನೀನು.
ಹ್ಞೂ ನಿನ್ನ ರಾತ್ರಿ ಮಾತ್ರ ಮಳೆ ಹನಿ ನಮಗೆ ನಿದ್ದೆ ಮಾಡಕ್ಕೆ ಕೊಡಲಿಲ್ಲ. ಆದ್ರೆ ನೀವು ಮಕ್ಕೊಂಡಿದ್ರಿ ಬಾಯಿ ತಕ್ಕೊಂಡೆ.
ಸಿಟಿನ ಇದು ಅವಾಗ ಎಲ್ಲಿ ಬಾಯ್ ತಕೊಂಡ್ ಮಕ್ಕೊಳದಾಕತಿ, ನಿದ್ದೆ ಬರ್ತೈತನ ಬಾಯ್ ತಕೊಂಡ್ ಮಕ್ಕೊಂಡತ್ರ.